ಹಲೋ, ಯಾರ್ ಹೇಳ್ರಿ?
ಹಲೋ, ವಿದ್ಯಾ ಮೇಡಮ್ ಅವ್ರನ್ರಿ?
ಹಾ, ಹೌದ್ ಹೇಳ್ರಿ.
ನಾವು ಕಾರ್ಪೊರೇಷನ್ ಬ್ಯಾಂಕ್ನಿಂದ ಮಾತಾಡೋದು ರೀ. ನಿಮ್ಮದು ಅಕೌಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದ್ರ ಸಂಬಂಧ ಕಾಲ್ ಮಾಡಿದ್ದೇವೆ ರೀ.
ಹಲೋ, ಹೌದ್ರಿ, ಏನ್ ಮಾಡ್ಬೇಕ್ರಿ ಈಗ?
ಮೇಡಮ್, ನಿಮ್ಮದು ATM card ಇದೆಯಲ್ಲ, ಆ ATM card ಅಂತ ಮುಂದ್ಗಡೆ ಒಂದಿಷ್ಟು ನಂಬರ್ಗಳಿದೆಯಲ್ಲ, ಅದಷ್ಟು ನಂಬರ್ ಹೇಳ್ಬಿಡ್ರಿ, ಸರಿ ಮಾಡಿ ಕೊಟ್ಬಿಡ್ತೀನಿ ಮೇಡಮ್.
ಅಯ್ಯೋ, ಎಲ್ಲೇ ಇಟ್ಬಿಟ್ಟು ಮರ್ತ್ ಬಿಟ್ಟೇನ್ರಿ ಸಾಹೇಬ್ರ.
ಛೇ.
ನೋಡ್, ಈಗ ನನ್ ATM card ಮ್ಯಾಗಿನ್ ನಂಬರ್ ಕೇಳ್ಕೊಂಡ ನನ್ನ ಅಕೌಂಟ್ನಾಗ ಇರೋ ಎಲ್ಲ ದುಡ್ಡು ದೋಚ್ಬೇಕತ್ ಮಾಡ್ಯಾರ ನೋಡ್. ನಾ ಇಂಥವ್ರಿಗೆಲ್ಲ ಸಿಗಂಗಿಲ್ಲ.
ಪರವಾಗಿಲ್ಲ ಬಿಡಿ ಮೇಡಮ್. ಈಗ ನಾನು ಬೇರೆ ಒಂದು ಹೇಳ್ತೇನೆ, ಆ ಕೆಲಸ ಮಾಡಿ. ಏನಂತಂದ್ರ, ನಿಮ್ಮ ವಾಟ್ಸಪ್ಪಿಗೆ ನಾ ಒಂದು ಫೈಲ್ ಕಳಿಸ್ತೀನಿ. ಆ ಫೈಲ್ ಅನ್ನು ಓಪನ್ ಮಾಡಿ ಅದರಲ್ಲಿ ಏನಿದೆ ಅಂತ ಹೇಳ್ಬಿಟ್ರೆ ಸಾಕು, ನಿಮ್ಮ ಅಕೌಂಟ್ ಏನೈತಿ ಕರೆಕ್ಟ್ ಆಗುವಂಗ್ ಮಾಡಿಕೊಡ್ತೀನಿ ಮೇಡಮ್. ಓಕೆ?
ನನ್ ಮೊಬೈಲ್ನಾಗ ವಾಟ್ಸಪ್ ಇಲ್ಲಲ್ರಿ. ಬ್ಯಾಂಕ್ ಫೈಲ್ ಅಂತ ತಿಳ್ಕೊಂಡ ಒಂದು EPK file ಅಂತ ಹೇಳಂದ ನಮ್ಮ ವಾಟ್ಸಪ್ ಕಳಿಸ್ತಾರ. ನಾವೇನಾರ ವಾಟ್ಸಪ್ ಇಂದ ಇದನ್ ತೆಗೆದ್ ನೋಡಿದ್ವಿ ಅಂತಂದ್ರ ಅವ್ರಿಗೆ ನಮ್ಮ ಅಕೌಂಟ್ನಾಗ ರೊಕ್ಕ ಎಲ್ಲ ಅವ್ರ ಅಕೌಂಟಿಗೆ ಹೊಕ್ಕಾವ್. ಹಿಂಗ್ ಮಾಡಿ ನನ್ ರೊಕ್ಕ ತುಡುಗ್ ಮಾಡ್ಬೇಕಂತ ಮಾಡ್ಯಾರ. ನಾನೇನ್ ಹುಚ್ಚಿ ಮಾಡ್ಯಾರ ಅವ್ರು?
ಓ ಹೌದಾ ಮೇಡಮ್, ಪರವಾಗಿಲ್ಲ ಬಿಡ್ರಿ. ಈಗ ಒಂದ್ ಕೆಲಸ ಮಾಡ್ರಿ, ಏನಂತಂದ್ರ ನಿಮ್ಮ ಫೋನ್ ಐತಲ್ಲ, ನಿಮ್ಮ ಫೋನಿಗೆ ಒಂದು OTP ಅಂತ ಹೇಳಿ ಒಂದು ಸಂಖ್ಯೆ ಬರ್ತೈತಿ. ಆ ಸಂಖ್ಯೆ ಏನೈತಿ ಅದನ್ನ ಹೇಳ್ಬಿಟ್ರೆ ಸಾಕು ಮೇಡಮ್. ಅದರಲ್ಲಿ ಸಹಿತ ಅಂತ ಸರಿ ಮಾಡಿ ಕೊಡ್ತೀನಿ ಮೇಡಮ್, ಸರಿ ಮಾಡ್ಬೋದು.
ಅಯ್ಯೋ, OTPನಾ? ಅಯ್ಯ, ನನ್ ಕನ್ನಡಕ ಎಲ್ಲೇ ಇಟ್ಬಿಟ್ಟಿನಿ ಅಪ್ಪ.
ಛೇ ಛೇ.
ಈ OTP ಅಂತಾರಲ್ಲ, ಈ OTP ಯಾರ ನಮ್ಮ ಫೋನಿಗೆ ಕಳ್ಸಿದ್ರು ಅಂದ್ರ ಅದನ್ನ ಯಾರ ಹತ್ರನು ಹೇಳ್ಕೊಬ್ಯಾಡ್ರಿ. ಯಾಕಂದ್ರ ಈ OTP ಇಂದ ನಾವ್ ಹೇಳಿದ್ವಿ ಅಂತಂದ್ರ ನಮ್ ಬ್ಯಾಂಕ್ ಅಕೌಂಟ್ನಾಗಿರೋ ರೊಕ್ಕ ಎಲ್ಲ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿ ಹೋಗ್ಬಿಡ್ತಾವ್. ಈ ಟ್ರಾನ್ಸ್ಫರ್ ಆಗಿ ಹೋಗುದ್ರಿಂದ ಅವ್ರು ನಮ್ ದುಡ್ಡು ದೋಚ್ಕೊಂಡ್ ಹೋಗಾಕ ದಾರಿ ಆಕತಿ. ಇದರಿಂದ ನೀವೆಲ್ಲ ಎಚ್ಚರಿಕೆಯಿಂದಿರಿ ಅಂತ ಇದೊಂದ್ ಸಂದೇಶಕ್ಕ ಇದನ್ನ ವಿಡಿಯೋ ಮಾಡಿ. ಇದಷ್ಟ ಅಲ್ರಿ, ಇದಕ್ಕಿನ ಹೆಚ್ಚಿ ಹೆಚ್ಚಿ ಸ್ಕ್ಯಾಮ್ ಗಳನ್ನ ಮಾಡಿ ನಿಮ್ ದುಡ್ಡು ದೋಚುವಂತ ಪರಿಸ್ಥಿತಿ ಇದ್ರಾಗೈತಿ. ಅದಕ್ಕ ಇದನ್ನೆಲ್ಲ ನೀವು ಶೇರ್ ಮಾಡ್ರಿ, ನಿಮ್ ಬಂಧು ಮಿತ್ರರಿಗೆಲ್ಲರಿಗೂ ಶೇರ್ ಮಾಡ್ರಿ, ಅವ್ರೆಲ್ಲ ನೋಡಿ ಎಚ್ಚರಿಕೆಯಿಂದ ಇರ್ಲಿ ಅಂತ.